ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my channel. ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಂಗಳವಾರ. ಈ ವಿಡಿಯೋದಲ್ಲಿ 2 ದಿನದ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಿದ್ದೀನಿ.
ಆಯ್ತು ಸರಿ, ಒಂದು ನಿಮಿಷ ನಾನು ಮಾತಾಡ್ತೀನಿ. ಸೊ ಗೈಸ್, ಏನು ಗೊತ್ತಾ, ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ಊಟಕ್ಕೆ ಕರೆದಿದ್ದಾರೆ. ಊಟಕ್ಕೆ ಹೋಗಬೇಕು, ತುಂಬ ದೂರ ಇದೆ. ಸೊ ಏನಿಲ್ಲ ಅಂದರೂ ಒಂದು 2.5 ಗಂಟೆ ಜರ್ನಿ. ಆ್ಯಕ್ಚುಲಿ ಅವ್ರು ಪುಲ್ಚಾರು ಮಾಡೋದು, ಅದಕ್ಕೋಸ್ಕರ ಯಾವಾಗಲೂ ಹೋಗಿಲ್ಲ. ಪುಲ್ಚಾರು ತಿನ್ನೋದಕ್ಕೆ ಇವಾಗ 2.5 ಗಂಟೆ ಜರ್ನಿ ಮಾಡಿಕೊಂಡು ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ.
ವೆಜ್ ಊಟ ಮಾಡೋಕ್ಕೆ ಅದು 2.5 ಗಂಟೆ ಜರ್ನಿ ಮಾಡ್ಕೊಂಡು ಹೋಗಿ ಊಟ ಮಾಡ್ಕೊ ಬರೋದಕ್ಕೆ.
ಹೆಂಗೆ ಅಂದರೆ ನಿಮಗೆ ಹೌದು, ಕಾವ್ಯ ಬಂದಿದ್ದಾಳೆ ರಜಾ ಹಾಕ್ಕೊಂಡು.
ರಜಾ ಹಾಕೊಂಡು ಬೆಂಗಳೂರಿಂದ ಬಂದವಳೆ.
ಹೆಂಗೆ ಅಂದರೆ ಎರಡೇ ನಿಮಿಷದಲ್ಲಿ ತೋರಿಸ್ತೀನಿ ನಾವು ಹೆಂಗೆ ಹೋಗ್ತೀವಿ, ಹೆಂಗೆ ಊಟ ಮಾಡ್ಕೊಂಡು ಬರ್ತೀವಿ, ಹಬ್ಬದ ಊಟ ಮಾಡೋದಕ್ಕೆ ಯಾರ ಮನೆಗೆ ಹೋಗ್ತಾ ಇದೀವಿ ಅಂತ.
ಬಾಯ್.
ಇದು ನಮ್ಮ ಮನೆ ಆಯಿತಾ. ಇವಾಗ ನಾವು ಹೋಗ್ತಾ ಇದ್ದೀವಿ. 2 ನೋಡಿ ಎಷ್ಟೊತ್ತಾಗುತ್ತೆ
2.5 ಗಂಟೆ ಟ್ರಾವೆಲ್ಲು, ಅದಕ್ಕೆ ರಜಾ ಹಾಕೊಂಡ್ ಬಂದವಳು ನೋಡಿ ಅವಳು.
ಹೆಂಗ್ ಟ್ರಾವೆಲ್ ಮಾಡ್ತೀವಿ ನೋಡಿ.
ನೋಡಿ.
ಅಣ್ಣ ಕಂಡು
ಇದೇ ಮನೆ, ಈ ಕಡೆ ನಮ್ಮ ಮನೆ, ಈ ಕಡೆ ಊಟದ ಮನೆ.
ಇದಕ್ಕೆ 2 ಅವರ್ ಟ್ರಾವೆಲ್ ಮಾಡಿದ್ವಿ.
ಸೊ ಇಲ್ಲಿಗೆ 2.5 ಗಂಟೆ ಜರ್ನಿ ಮಾಡ್ಕೊಂಡು ಬಂದಿದ್ದೀವಿ. ಹೆಂಗೆ ನಿಂತಿದ್ದಾರೆ ಗೈಸ್. ಇದೇ ಆ ಮನೆ, ಇದೇ ನಮ್ಮ ಮನೆ. ಇಲ್ಲಿಂದ ಅಲ್ಲಿಗೆ ಜಂಪ್. ಎಸ್ ನೋಡಿ, ಇಲ್ಲಿಂದ ಇಲ್ಲಿಗೆ ಜಂಪ್.
ಇದ್ದಾಳೆ.
ಸೊ ಗೈಸ್, ಹೊಟ್ಟೆ ಫುಲ್ ತುಂಬ ಹೋಗಿದೆ, ಕರ್ಗಿಸ್ಬೇಕು ನೋಡಿ. ನಾನ್ ವೆಜ್ ತಿಂದಿರೋರ್ ಥರ ಇಬ್ಬರು ಎಲೆ ಹಾಕೊಂಡು ಬಂದಿದ್ದಾರೆ. ಇವಳು ನೋಡಿ, ಯಪ್ಪ ನನಗೆ
ರೆಡ್ಡೇ ಆಗಿಲ್ಲ, ಅದಕ್ಕೆ ನನ್ನ ಪ್ರೀತಿನೇ ಇಲ್ಲ.
ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಅದಕ್ಕೆ ಕೆಂಪಾಗಿಲ್ಲ ನೋಡಿ ಗೈಸ್. ಹೇರ್ ಕಟ್ ಮಾಡಿಸ್ಕೊಂಡು 10 ರೂಪಾಯಿ ಕೊಟ್ಟಿದ್ದಾಳೆ. ಹಾಂ, ಇದರಲ್ಲೇ ಗೊತ್ತಾಗುತ್ತೆ ತಾನೆ.
ನೋಡಿ ಚೆನ್ನಾಗೈತೆ ಕಮೆಂಟ್ ಮಾಡಿ.
ನೋಡಿ, ನಾನು ಎಷ್ಟು ಚೆನ್ನಾಗಿ ಕಟ್ ಮಾಡಿಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಇಲ್ಲಿ ಒಂದು 3 ಸಲ ಹೇರ್ ಕಟ್ ಮಾಡಿದ್ದೀನಿ.
ಅದಕ್ಕೆ ಸಹ ತುಂಬ ಉದುರೋಗಿದ್ದು, ಕಾಸು ಕೊಟ್ಟಿಲ್ಲ ಅಂತ ಅದಕ್ಕೆ ಈ ಸಲ.
ಇಲ್ಲ, ಅವಳು ನೀಟಾಗಿ ಮೇಂಟೈನ್ ಮಾಡಿಲ್ಲ. ಅದು 3 ಸಲ ಕಟ್ ಮಾಡಿರೋದಕ್ಕೆ 10 ರೂಪಾಯಿ.
ಮೂರ್ ಸತಿ ಕಟ್ ಮಾಡಿದಕ್ಕೆ 10 ರೂಪಾಯಿ, ಅಲ್ಲಿ 9 ರೂಪಾಯಿ, 1 ರೂಪಾಯಿ ಟಿಪ್ಸು.
ಹಾಂ, ಅಲ್ಲ, ಅವಳಿಗೆ ಅಷ್ಟು ನೀಟಾಗಿ ಹೇರ್ ಕಟ್ ಮಾಡಿಕೊಟ್ಟಿದ್ದೀನಿ, ಸ್ಟೈಲಾಗಿ ಚೆನ್ನಾಗಿ ಕಾಣಿಸೋದಕ್ಕೆ. ಬರೀ 10 ರೂಪಾಯಿ ಕೊಟ್ಟಿದ್ದಾಳೆ 3 ಸಲಕ್ಕೆ
ಮೂರ್ ಸತಿ ಕಟ್ ಮಾಡಿರೋದಕ್ಕೆ 9 ರೂಪಾಯಿ, ಇನ್ನೊಂದು ರೂಪಾಯಿ ಟಿಪ್ಸು.
ಹೌದು, ಒಂದ್ಸಲ 3 ರೂಪಾಯಿ.
ನೋಡಿ. ಅದು ಅರ್ಧೋಗಿರೋ ನೋಟು, ಈ ನೋಟು ಭೂಷಣು ಬಂದಿದೆ, ಈಗಲೂ ಆಗ್ಲೂ ಅನ್ನೋ ಥರ ಇದೆ, ಆ ಥರ ನೋಟ್ ಕೊಟ್ಟಿದೆ.
ಅದು ಅಂಗಡಿ ಕೊಟ್ಟಿದ್ದು, ನಾನೇನು ಮಾಡೋಕ್ಕಾಗಲ್ಲ. ಅದು
ಏ ಅದಕ್ಕೆ ಅನ್ನೋ ಪ್ರೀತಿ ಇದ್ರೆ ತಾನೇ ನಿನಗೆ.
ಅದು ಪ್ರೀತಿ ಅದು ತೋರ್ಸೋಕ್ಕಾಗಲ್ಲ.
ಊಟ ಆಯಿತು.
ಹಾಸನಲ್ಲಿ ಹೊಸದಾಗಿ ಡಿಮಾರ್ಟ್ ಓಪನ್ ಆಗಿದೆ. ಅಂದರೆ ಸಿಟಿ ಒಳಗೆ ಓಪನ್ ಆಗಿಲ್ಲ, ದೂರದಲ್ಲಿ ಓಪನ್ ಆಗಿದೆ. ಸೊ ಆದರೂ ಇವತ್ತು ನಾವು ಹೋಗೋಣ ಅಂತ ಅಂದ್ಕೊಂಡ್ವಿ ಅಷ್ಟೇ, ಹೋಗಬೇಕು ಅನ್ನೋ ಯಾವುದೇ ಇಂಟೆನ್ಷನ್ ಇರಲಿಲ್ಲ. ಪಟಾಪಟ್ ಅಂತ ಎಲ್ಲ ರೆಡಿ ಆಗಿಬಿಟ್ಟು ಸ್ಕೂಟಿ ತೊಗೊಂಡು ಹೊರಟ್ವಿ. ಹೊರಟು ಹೋಗಿ ಇಷ್ಟು ಐಟಮ್ಸ್ನ ಎತ್ಕೊಂಡು ಬಂದಿದ್ದೀವಿ.
ಹಂಗೆ ನೋಡೋಕೆ ಹೋದರೆ ಕೆಲವೊಂದೊಂದು ಪ್ರೈಸ್ ಕಮ್ಮಿ ಅಂತ ಅನ್ನಿಸ್ತು, ಇನ್ನು ಕೆಲವೊಂದೊಂದು ಅದೇ ರೀತಿ ಇದೆ, ಯಾವುದೇ ರೀತಿ ಏನು ಚೇಂಜಸ್ ಅಂತ ಕಾಣಿಸ್ಲಿಲ್ಲ. ಹಾಗೆ ಬಟ್ಟೆ ಕಲೆಕ್ಷನ್ಸ್ ಜಾಸ್ತಿ ಇಲ್ಲ, ಕಾಸ್ಮೆಟಿಕ್ಸ್ ಕಲೆಕ್ಷನ್ಸ್ ಇದೆ. ಹಾಗೆ ಮನೆದು ಗ್ರಾಸರೀಸ್ ಎಲ್ಲ ಇದೆ. ಅದ್ರ ಮೇಲೆಲ್ಲ ನಿಮಗೆ 10 ರೂಪಾಯಿ, 20 ರೂಪಾಯಿ ಆ ಥರ, 5 ರೂಪಾಯಿ ಆ ಥರ ಎಲ್ಲ ಡಿಸ್ಕೌಂಟ್ ಇದೆ. ಸೊ ನಾವು ಇಷ್ಟೊಂದು ಪರ್ಚೇಸ್ ಮಾಡ್ಕೊಂಡು ಮನೆಗೆ ತಗೊಂಡು ಬಂದಿದ್ದೀವಿ. ಜೊತೆಗೆ ಸ್ಲಿಪ್ಪರ್ನು ತೊಗೊಂಡು ಬಂದ್ವಿ. ಸ್ಲಿಪ್ಪರ್ ಆಫರ್ಡಬಲ್ ಪ್ರೈಸಲ್ಲಿದೆ, ಹಾಗೆ ತುಂಬ ಕಂಫರ್ಟಬಲ್ ಆಗಿದೆ. ನೀವು ಕೂಡ ಯೂಸ್ ಮಾಡಬೇಕು ಅಂತ ಅಂದರೆ ಡಿ ಮಾರ್ಟಲ್ಲಿ ಹೋಗಿ ಸ್ಲಿಪ್ಪರ್ನ ತೊಗೊಳ್ಳಿ. ಬೇರೆ ಕಡೆ ಹೋಲಿಸ್ಕೊಂಡ್ರೆ ಡಿ ಮಾರ್ಟಲ್ಲಿ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು. ಕೆಲವು ವೀಡಿಯೋಗಳನ್ನ ನೋಡಿದ್ರೆ ತುಂಬ ಸ್ಕ್ಯಾಮ್ ಅಂತ, ಆ ಥರದ್ದೇನು ನಮಗೇನು ಆಗಿಲ್ಲ. ಸೊ ಯಾಕಂದರೆ ನಾವೆಲ್ಲ ಚೆಕ್ ಮಾಡಿ ತೊಗೊಂಡು ಬಂದ್ವಿ. ನಾವು ಹೋಗಿದ್ದು ಮಂಗಳವಾರ, ಇವತ್ತು ಅಮಾವಾಸ್ಯೆ ಇತ್ತು. ನಾವು ಸುಮಾರು ಸಂಜೆ ಒಂದು 5:30 ಹಂಗೆ ಹೋದ್ವಿ. ಬಟ್ ಮನೆಗೆ ಬಂದಾಗ ನಮಗೆ 7:10, 7:30 ಆ ಥರ ಆಗಿತ್ತು. ಸೊ ಇಷ್ಟು ಮೆಸ್ಸಾಗಿದೆ ಮನೆ, ಪೂರ್ತಿ ಕ್ಲಿಯರ್ ಮಾಡಬೇಕು.
ಇಡೀ ಮನೆ ಡಿಮಾರ್ಟ್ ಆಗಿದೆ,
ಅಲ್ಲ, ಮಿನಿಮಾರ್ಟ್.
ಮಿನಿಮಾರ್ಟ್ ಅಲ್ಲ, ಡಿಮಾರ್ಟ್ ತಗೊಬಂದು ಮನೆಗೆ ಸೇರಿಸಿದ್ದೇವೆ ನಾವು ಈಗ.
ಎಲ್ಲನೂ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ವಿ, ಯಾವುದಕ್ಕೆ ಎಷ್ಟೆಲ್ಲ ಆಯಿತು, ಕರೆಕ್ಟಾಗಿ ನಾವು ಹಿಂಗೆ ಬಂದಿದೆಯಾ ಅಥವಾ buy one get one free ಇರೋದಕ್ಕೂ ಎಷ್ಟು ಹಾಕಿದ್ದಾರೆ ಅನ್ನೋದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಇಟ್ಕೊಂಡಿದ್ವಿ.
ಅಲ್ಲಿ ನಾವು ಇಷ್ಟೆಲ್ಲ ಐಟಮ್ ತಗೊಂಡ್ ಬಂದಿದ್ದೀವಿ.
ಗುಂಡ ಒಬ್ಬನೇ ಕೂತಿದ್ದಾನೆ ನೋಡ್ಕೊಂಡು ಏನು ಇಷ್ಟೊಂದೆಲ್ಲ ತೊಗೊಬಂದಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಡು ಬಂದ್ವಿ.
ನಮ್ ಗುಂಡಂಗೆ ಅಂತ ಏನು ತಗೊಬಂದಿಲ್ಲ.
ಬಟ್ ಗುಂಡಂಗೇನೋ ತರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾಳೆ ಹೋಗಿ ಅವನಿಗೆ ಪೆಡಿಗ್ರಿ ತೊಗೊಬರ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಳ್ತಾ ಇದ್ವಿ. ಇದನ್ನೆಲ್ಲ ಇವಾಗ ಕ್ಲಿಯರ್ ಮಾಡಬೇಕು. ನೀವು ಕೂಡ ಡಿಮಾರ್ಟ್ಗೆ ಹೋಗಿ ಪರ್ಚೇಸ್ ಮಾಡಿ. ಇದು ನೆಕ್ಸ್ಟ್ ಡೇ ಬುಧವಾರ. ಇವತ್ತು ನಾವು ದೀಪಾವಳಿ ಹಬ್ಬನ ಮಾಡಿದ್ದು. ಇವತ್ತು ಹಂಗೆ ಲೈಟಾಗಿ ಮನೇಲಿ ಹಬ್ಬದ ಅಡುಗೆ ಏನು ಮಾಡ್ತೀವಿ ಅದನ್ನು ಮಾಡಿಬಿಟ್ಟು, ಅಂದರೆ ಇವತ್ತು ಮೇಯ್ನ್ ಏನಪ್ಪ ಅಂತ ಅಂದರೆ ತಿಪ್ಪಮ್ಮನ ಕೂರಿಸ್ತಾರೆ ಬಾಗಿಲಿಗೆ. ಅಂದರೆ ಹಳ್ಳಿ ಕಡೆ ತಿಪ್ಪೆ ಇರುತ್ತಲ್ಲ, ಅದಕ್ಕೆ ತಿಪ್ಪಮ್ಮನ ಕೂರಿಸ್ತಾರೆ. ಅಂದರೆ ಕೆರ್ಕ ಅಂತಲೂ ಕರೀತಾರೆ, ತಿಪ್ಪಮ್ಮನ ಕೂರಿಸ್ತಾರೆ.
ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಕೊಡು, ಸೆಕೆಂಡ್ ಕೊಡು ಬೇಗ, ಫಾಸ್ಟ್. ಹಾಂ, ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್ ಕೊಡು, right hand, right hand, right hand, right hand ಕೊಡು, ಕೊಡು ಬೇಗ. ಸೆಕೆಂಡ್, ಲೆಫ್ಟ್ ಹ್ಯಾಂಡ್ ಅಲ್ಲ, ಲೆಫ್ಟ್ ಹ್ಯಾಂಡ್ ಅಲ್ಲ, ರೈಟ್ ಹ್ಯಾಂಡ್. ವೆರಿ ಗುಡ್. ಕಿಸಿ ಮಮ್ಮ, ಕಿಸಿ. ವೆರಿ ಗುಡ್, ವೆರಿ ಗುಡ್ ಮಗನು, ವೆರಿ ಗುಡ್.
ಸೊ ಇಷ್ಟೇ ಗೈಸ್ ದೀಪಾವಳಿ ಹಬ್ಬ ಈ ವರ್ಷ ತುಂಬ ಸಿಂಪಲ್ ಆಗಿ ಮಾಡಿದ್ದೀವಿ. ಯಾಕಂದರೆ ಪಟಾಕಿ ಏನೋ ಹಚ್ಚೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಗುಂಡ ಮನೇಲಿರೋ ಕಾರಣ ಅವ್ನು ಎದ್ರುಕೋತಾನೆ. ಆದರೂ ಕಾವ್ಯ ಪಟಾಕಿನೇ ತೊಗೊಬಂದಿದ್ದಾಳೆ. ನೋಡಬೇಕು ಅದು ಹಚ್ಚೋದು ಏನು, ಏನು ಮಾಡೋದು, ಅವ್ನು ಹೇಗೆ ರಿಯಾಕ್ಷನ್ ಕೊಡ್ತಾನೆ ಅಂತ ಅಂದ್ಬಿಟ್ಟು.
ಇಲ್ಲಿ ನೋಡಿ, ಇಲ್ಲಿ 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 ಯಾರಿದು? ಇಲ್ಲಿ ನೋಡು, ಇಲ್ಲಿ ನೋಡು, ಯಾರಿವನು, ಯಾರಿವನು? ಇಲ್ಲಿ ಇಲ್ಲಿ ಯಾರಿವನು, ಯಾರಿವನು, ಯಾರಿವನು? ಚು, ಯಾರವನು?
ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.